Session ಅಲ್ಲಿ ಒಂದು ಮೊನ್ನೆ ಒಂದು ಲೈಕ್ ನಮ್ಮ ವಾಕ್ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸೋ ಹಾಗೆ ದ್ವೇಷ ಭಾಷಣದ ವಿರುದ್ಧವಾಗಿ ಒಂದು ದ್ವೇಷ ಭಾಷಣ ಮಾಡಬಾರ್ದು ಅಂತ ಅಂದ್ಬಿಟ್ಟು ಒಂದು ಮಸೂದೆಯನ್ನ ಮಂಡನೆ ಮಾಡಿದ್ದಾರೆ. ಖಂಡಿತ ದ್ವೇಷ ಭಾಷಣ ಮಾಡಬಾರ್ದು, ಹೌದು. ಆದ್ರೆ ಅದನ್ನ ನಮ್ಮ ಫಂಡಮೆಂಟಲ್ ಏನಿದೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಫಂಡಮೆಂಟಲ್ ರೈಟ್ಸ್, ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಅಲ್ಲೇ ಅದನ್ನ ವೆರಿ ಕ್ಲಿಯರ್ ಆಗಿ ಹೇಳುತ್ತೆ. ಇನ್ನೊಬ್ಬರಿಗೆ ಇನ್ನೊಬ್ಬರ ಧರ್ಮದ ವಿರುದ್ಧವಾಗಿ ಅಥವಾ ಪ್ರಚೋದನಾಕಾರಿಯಾಗಿ ಮಾತಾಡಬಾರ್ದು ಅಂತ ಅಲ್ಲೇ ಹೇಳುತ್ತೆ. ಇದನ್ನ ಸ್ಪೆಷಲ್ ಆಗಿ ಆಕ್ಟ್ ಮಾಡುವಂತದ್ದು ಏನು ಅವಶ್ಯಕತೆ ಇರಲಿಲ್ಲ. ಆದ್ರೂ ಕೂಡ ಇವ್ರು ಯಾಕೆ ಮಾಡಿದ್ದಾರೆ ಅಂದ್ರೆ ನನ್ನ ಪ್ರಕಾರ ಎಲ್ಲೋ ಒಂದ್ ಕಡೆ ಈ ಕನ್ನಡ ಪರ ಹೋರಾಟಗಾರಗಳನ್ನ ತುಳಿಯುವಂತ ಒಂದು ಕೆಲಸ ಮಾಡೋದಕ್ಕೆ ಈ ರೀತಿ ಮಾಡಿದ್ದಾರೆ. ಹಾಗೆ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕರ್ನಾಟಕದಲ್ಲಿ ಕನ್ನಡಿಗರು ಇವತ್ತು ಎಲ್ಲೋ ಒಂದ್ ಕಡೆ ಕನ್ನಡ ಪರ ಹೋರಾಟಗಾರರು ಇಲ್ಲ ಅಂದಿದ್ರೆ ಕರ್ನಾಟಕದಲ್ಲಿ ಇನ್ನೂ ಅದು ಎಷ್ಟೆಷ್ಟು ತೊಂದರೆಗಳಾಗ್ತಿತ್ತೋ. ಆದ್ರೆ ಇವತ್ತು ಯಾವುದೇ ಸ್ವಾರ್ಥ ಇಲ್ದಂಗೆ, ಯಾವುದೇ ಒಂದು ಬೆನಿಫಿಟ್ ಇಲ್ದಂಗೆ ಮತ್ತೆ ಕನ್ನಡಕ್ಕೋಸ್ಕರ ಕನ್ನಡಿಗರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು ಹಲವಾರು ಸಂಘಟನೆಗಳಿದೆ ಇವತ್ತು. ಇವತ್ತು ಎಲ್ಲೋ ಒಂದ್ ಕಡೆ ಭವಿಷ್ಯದಲ್ಲಿ ಆ ಸಂಘಟನೆಗಳು ಹೋರಾಟ ಮಾಡೋದಕ್ಕೆ ಅಂತ ಹೋಗಿ ಏನೋ ಒಂದು ಭಾಷಣ ಮಾಡಿದಾಗ ಇವನು ಏನ್ ಭಾಷಣ ಮಾಡಿದ ಸೆಕೆಂಡರಿ, ಇವರು ದ್ವೇಷ ಭಾಷಣ ಮಾಡಿದ್ರು ಅಂತ ಕೇಸ್ ಹಾಕ್ತಾರೆ. ಸಿ ಇಂಥ ಅದನ್ನ ಪ್ರೂವ್ ಮಾಡಿ ವಕೀಲರ ಮುಖಾಂತರ ಹೋಗಿ ಕೇಸನ್ನು ಗೆದ್ದು ಬರೋದು ಅದು ಅದೊಂದಷ್ಟು ದಿವಸ ಆಗತ್ತೆ. ಎಲ್ಲೋ ಒಂದ್ ಕಡೆ ಅಲ್ದು ಅಲ್ದು ಆ ಹೋರಾಟಗಾರರು ಸುಸ್ತಾಗಿ ಹೋಗ್ಬಿಡ್ಬೇಕು, ಈ ಕೇಸ್ಗಳನ್ನ ಹಾಕ್ತಾರೆ. ಅದನ್ನ ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು ಅತಿ ಹೆಚ್ಚಾಗತ್ತೆ ಇನ್ ಮುಂದೆ ಅನ್ನೋದು ನನ್ನ ಭಾವನೆ. ಹಾಗೆ ಹಾಗೆ ನೋಡಿ, ಇವತ್ತು ಇವ ಮಾಧ್ಯಮಗಳು ಮಾತಾಡ್ತಾರೆ. ಇನ್ಮೇಲೆ ಮಾಧ್ಯಮಗಳೆಲ್ಲ ಯೂಟ್ಯೂಬರ್ಸ್ ಅವ್ರ ಇವರೆಲ್ಲ ಅಂದ್ರೆ ತಪ್ಪು ತಪ್ಪಾಗಿ ಮಾಡೋಂಥವ್ರಿಗೆ ಖಂಡಿತವಾಗಿಯೂ ಕೇಸ್ ಹಾಕೊಂಡ್ರೆ ತಪ್ಪಿಲ್ಲ. ಆದ್ರೆ ಇನ್ನು ಎಲ್ಲೋ ಒಂದ್ ಕಡೆ ಸಮಾಜದ ತಪ್ಪುಗಳನ್ನ ತೋರಿಸ್ತಕ್ಕಂಥ ಎಷ್ಟೋ ಮಾಧ್ಯಮಗಳಿಗೂ ಕೂಡ ಭವಿಷ್ಯದಲ್ಲಿ ಅವ್ರು ಯಾವ ಬ್ರೇಕಿಂಗ್ ಕೊಡಕ್ಕಾಗಲ್ಲ ಅಥವಾ ಯಾವುದೇ ಒಂದ್ ರೀತಿಯ ಸಮಾಜದ ಹುಳುಕುಗಳನ್ನ ಎತ್ತಿ ತೋರ್ಸೋದಕ್ಕೂ ಆಗಲ್ಲ. ಯಾಕಂದ್ರೆ ಹಾಕ್ದಾಗೆಲ್ಲ ಒಂದೊಂದು ಕೇಸ್ ಬೀಳತ್ತಿನ ಮೇಲೆ. ಈ ಎಲ್ಲ ಯೋಚನೆ ಮಾಡ್ಬೇಕಾದಂತ ಸಂದರ್ಭ ಬಂದಿದೆ ಇವಾಗ. ಸಮಾಜ, ಈ ಸರ್ಕಾರ ಏನನ್ನ ಮಾಡಕೊಟ್ಟಿದೆ ಭಾಷಣದ ವಿರುದ್ಧ? ದ್ವೇಷ ಭಾಷಣ ಮಾಡಿದಾಗ ನಿಜವಾಗ್ಲೂ ದ್ವೇಷ ಭಾಷಣ ಅಂದ್ರೆ ಏನು, ಅದಕ್ಕೆ ಏನು ಏನ್ ಹೇಳುತ್ತೆ, ದ್ವೇಷ ಭಾಷಣದಲ್ಲಿ ಏನ್ ಕಂಟೆಂಟ್ ಇರಬೇಕು, ಯಾವ ರೀತಿ ಇರಬೇಕು? ಸಿ ಎಲ್ಲ ಒಂದ್ ಕಡೆ ಇದು ಕಾನೂನು ಬಹಳ ದುರುಪಯೋಗ ಆಗತ್ತೆ. ಸರ್ಕಾರದವ್ರಿಗೆ ಇವತ್ತಿನವರೆಗೂ ಕರ್ನಾಟಕದಲ್ಲಿ ಎಷ್ಟೋ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡಿ ಹಲವಾರು ಸುಳ್ಳು ಪ್ರಕರಣಗಳೆಲ್ಲ ಆಯ್ತು. ಅದನ್ನ ವಾಪಸ್ ತಗೊಂಡು ಕನ್ನಡಿಗರಿಗೆ ಒಂದು ಒಂದು ಹೋರಾಟಗಾರರಿಗೆ ಸಹಾಯ ಮಾಡುವಂತ ಒಂದು ಅರ್ಹತೆ, ಯೋಗ್ಯತೆ ಇಲ್ಲ. ಆದ್ರೆ ಕನ್ನಡ ಪರ ಹೋರಾಟಗಳ ಒಂದು ಏನೋ ಮೊಟಕುಗೊಳಿಸುವಂತದ್ದು, ಕನ್ನಡಿಗರನ್ನ ಕಟ್ಟಾಕುವಂತ ಕೆಲಸ ಮಾಡೋಕೆ ಈ ರೀತಿ ಒಂದು ಮಸೂದೆಗಳನ್ನ ತರ್ತಿರಲ್ಲ. ರಾಜಕಾರಣಿಗಳಿಗೆ ಇದೆಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಎಲ್ಲೋ ಒಂದ್ ಕಡೆ siddaramaiah ಅವರು ಕೂಡ ಒಬ್ಬ ವಕೀಲರಾಗಿದ್ದ ಆಗಿದ್ದಾರೆ, ಅವ್ರಿಗೆ ಗೊತ್ತಿದೆ. ಇವತ್ತು ಇವತ್ತು ನೀವು ಮುಖ್ಯಮಂತ್ರಿಗಳಾಗಿರ್ಬೋದು, ಭವಿಷ್ಯದಲ್ಲಿ ಇನ್ಯಾರೋ ಮುಖ್ಯಮಂತ್ರಿಗಳಾಗ್ತಾರೆ. ಇವತ್ತು ನೀವು ಇರೋ ತನಕ ಮೇ ಬಿ ಮೇ ಬಿ ನೀವು ನೀವು ಒಳ್ಳೆ ರೀತಿಲಿ ಇಲ್ಲ ಹಂಗ ಆಗೋದಿಲ್ಲ, ದುರುಪಯೋಗ ಆಗಕ್ ಬಿಡೋದಿಲ್ಲ ಅಂತ ನೀವು ಹೇಳ್ಬೋದು. ಆದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಭವಿಷ್ಯದಲ್ಲಿ ಈ ಕಾನೂನು ಬಂದಿರುತ್ತೆ, ಮುಂದೊಂದ್ ದಿವಸ ಇನ್ಯಾರೋ ಮುಖ್ಯಮಂತ್ರಿಗಳಾಗಿ ಬರ್ತಾರೆ ಅಥವಾ ಮತ್ತೊಬ್ರು ಯಾರೋ ಅಧಿಕಾರಕ್ಕೆ ಬರ್ತಾರೆ. ಬಂದಂತ ಕಾಲಕ್ಕೆ ಅದು ದುರುಪಯೋಗ ಆಗಲ್ಲ ಅಂತ ನೀವು ಹೇಗೆ ಹೇಳ್ತೀರಾ? ಸಿ ಎಲ್ಲೋ ಒಂದ್ ಕಡೆ ಈ ಒಂದು ಕಾನೂನು ಇದೆಯಲ್ಲ, ಖಂಡಿತವಾಗಿಯೂ ಇದು ದುರುಪಯೋಗ ಆಗುವಂತ ಕಾನೂನು. ನೀವು ಇದನ್ನ ಹಿಂಪಡಿಬೇಕು. ಇಂಥ ಇಂಥದ್ನೆಲ್ಲ ತಾವು ನಿಜವಾಗ್ಲೂ ಇಂಥ ಕಾನೂನುಗಳನ್ನ ಮಾಡಬಾರ್ದು ನೀವು. ಇದು ಎಲ್ಲೋ ಒಂದ್ ಕಡೆ ನೀವು ಕನ್ನಡಿಗರಿಗೆ ಮಾಡ್ತಕ್ಕಂಥ ಒಂದು ಅನ್ಯಾಯ ಅಂತ ನಾನು ಭಾವಿಸ್ತೀನಿ. ಹಾಗೆ ಒಂದ್ ತಿಳ್ಕೊಳ್ಳಿ, ನೀವು ಯೋಚನೆ ಮಾಡಿ, ಇವತ್ತು ನೀವು ನಿಮ್ಮ ಸರ್ಕಾರದಲ್ಲಿ ಎಷ್ಟೋ ಗ್ಯಾರಂಟಿಗಳು ಅಂತ ಕೊಟ್ರಿ, ಹೆಣ್ಮಕ್ಳಿಗೆ ಇಷ್ಟು ತಿಂಗಳಿಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಗೃಹಲಕ್ಷ್ಮಿ ಯೋಜನೆ ಸಮಥಿಂಗ್ ಏನೋ ಕೊಟ್ರಿ. ಎರಡೆರಡು ತಿಂಗಳು ಮೂರ್ ಮೂರು ತಿಂಗಳು ದುಡ್ಡು ಬಂದಿಲ್ಲ, ಅದು ನೀವು ಒಂದೇ ತಿಂಗಳಲ್ಲಿ ಬಂದಿದೆ ಅಂತ ಸುಳ್ಳು ಹೇಳಿದ್ದಾರೆ. ಯಾರು ಲಕ್ಷ್ಮಿ ಹೆಬ್ಬಾಳ್ಕರ್ ಏನೋ ಅವರೇನೋ ಹೇಳಿದ್ದಾರೆ. ಇವಾಗ ನಾವು ಅವರು ಅವರು ಸುಳ್ಳು ಹೇಳಿದ ತಕ್ಷಣ ಸುಳ್ಳು ಹೇಳಿದ್ರು ಅಂತ ಹೇಳಿ ಜೋರಾಗಿ ನಾವು ಭಾಷಣ ಹಂಗಾರೆ ಮಾಡಬಾರ್ದಾ? ಜೋರಾಗಿ ಅದನ್ನ ಪ್ರಶ್ನೆ ಮಾಡಬಾರ್ದಾ? ಹಾಗಾದ್ರೆ ಸರ್ಕಾರ ಮಾಡ್ತಕ್ಕಂಥ ತಪ್ಪುಗಳನ್ನ ಪ್ರಶ್ನೆ ಮಾಡಿದ್ರೆ ನೆಕ್ಸ್ಟ್ ಅದನ್ನ ದ್ವೇಷ ಭಾಷಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅವ್ರಗಳ ಮೇಲೂ ಕೂಡ ಕೇಸ್ ಹಾಕುವಂತ ಕೆಲಸಗಳನ್ನ ಖಂಡಿತವಾಗಿಯೂ ಭವಿಷ್ಯದಲ್ಲಿ ನನ್ನ ಪ್ರಕಾರ ಪೊಲೀಸ್ನವ್ರ ಥ್ರೂ ನೀವು ಮಾಡಿಸ್ತೀರಾ. ಯಾಕಂದ್ರೆ ಯಾರು ಕೂಡ ಜನಸಾಮಾನ್ಯರು ಕೂಡ ಪ್ರಶ್ನೆ ಮಾಡಬಾರ್ದು, ಕನ್ನಡ ಪರ ಹೋರಾಟಗಾರರು ಪ್ರಶ್ನೆ ಮಾಡಬಾರ್ದು, ಯಾವುದೇ ಒಂದು ಧರ್ಮದ ಪರ, ಯಾವುದೇ ಧರ್ಮದ ಆಗ್ಲಿ, ಯಾವುದೇ ಧರ್ಮದ ಪರವಾಗಿ ಕೂಡ ಯಾರು ಯಾವುದೇ ಒಂದು ಪ್ರಚಾರ ಅಂದ್ರೆ ಲೈಕ್ ಭಾಷಣಗಳನ್ನ ಮಾಡಬಾರ್ದು ಅನ್ನೋ ಅದನ್ನೆಲ್ಲ ಮೊಟಕುಗೊಳಿಸ್ಬೇಕು. ನಾವೇ ನಮ್ಮ ಸರ್ವ ಏನಂತಾರೆ ಸರ್ವಾಧಿಕಾರ ನಮ್ಮಲ್ಲಿ ಇರಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಕಾನೂನನ್ನ ಮಾಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆದ್ರೆ ಖಂಡಿತವಾಗಿಯೂ ಈ ಕಾನೂನು ಜನವಿರೋಧಿ ಕಾನೂನು, ಖಂಡಿತ ನೀವು ಮಾಡಬಾರ್ದಾಗಿತ್ತು. ಯಾಕಂದ್ರೆ ಇದೆಷ್ಟೋ ಜನಕ್ಕೆ ಜನಸಾಮಾನ್ಯರಿಗೆ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಇದ್ದಾರೆ. ಆದ್ರೆ ಯಾವತ್ತೋ ಒಂದ್ ದಿವಸ ಎಲ್ಲೋ ಒಂದ್ ಕಡೆ ದ್ವೇಷ ಭಾಷಣ ಯಾವ್ದೋ ಒಂದು ಸ್ಟೇಜ್ ಅಲ್ಲಿ ಹೋದಾಗ ಮಾತಾಡ್ತಾರೆ, ಏನೋ ಒಂದ್ ಆಗತ್ತೆ. ಆದ್ರೆ ಅವಾಗ ಮಾತಾಡಿದಾಗ ಅವ್ರ ಮೇಲೆ ಕೇಸ್ ಬೀಳುತ್ತೆ, ಅವತ್ತು ಅವ್ರಿಗೆ ಗೊತ್ತಾಗುತ್ತೆ, ಓ ಈ ತರನು ಒಂದು ಕಾನೂನು ಆಗಿತ್ತ ಅಂತ. ಈ ತರ ನೀವು ಮಾಡಿದ್ದು ಖಂಡಿತವಾಗಿಯೂ ತಪ್ಪು. ನಾನು ಇದನ್ನ ಖಂಡಿಸ್ತೀನಿ. ಒಬ್ಬ ವಕೀಲನಾಗಿ ಕೂಡ ನಾನು ಖಂಡಿಸ್ತೀನಿ. ಯಾಕಂದ್ರೆ ವಕೀಲನ ಜವಾಬ್ದಾರಿ ಬರೀ ನ್ಯಾಯಾಲಯದಲ್ಲಿ ಅಷ್ಟೇ ಅಲ್ಲ, ಸಾಮಾಜಿಕವಾದ ಜವಾಬ್ದಾರಿಗಳು ಕೂಡ ಇರುತ್ತೆ. ಆ ಜವಾಬ್ದಾರಿ ಇರೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ನೀವು ಮಾತಾಡೋದು ತಪ್ಪು. ಎಷ್ಟೋ ಒಂದು ಒಂದು ನನ್ನ ಈಗಾಗ್ಲೇ ಹಿಂದೂ ಹಿಂದೂ ಇರ್ಬೋದು ಅಥವಾ ಎಷ್ಟೋ ಹಲ ಹಲವಾರು ಮುಸ್ಲಿಂ ಇರ್ಬೋದು, ಪ್ರತಿಯೊಂದು ಎಷ್ಟು ಎಲ್ಲಾ ರೀತಿಯ ಧರ್ಮಗಳಲ್ಲೂ ಅವ್ರದೇ ಆದ ಒಂದು ಚಟುವಟಿಕೆಗಳಿರುತ್ತೆ, ಭಾಷಣಗಳಿರುತ್ತೆ. ಎಷ್ಟೋ ಜನ ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೀನಿ, ಈ ಸರ್ಕಾರ ಬಂದಂತ ಮೇಲೆ ಎಷ್ಟೋ ನಮ್ಮ ಲೈಕ್ ಹಿಂದೂ ಪರ ಹೋರಾಟಗಾರರು ಎಷ್ಟೋ ಜನ ಇದ್ದಾರೆ. ಆ ಹೋರಾಟಗಾರಗಳಿಗೆಲ್ಲ ಗಡೀಪಾರ್ ಮಾಡುವಂಥದ್ದು, ಇಂಥ ಕಡೆ ಬರಬೇಡಿ ಅನ್ನೋದು, ಅವ್ರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿಸುವಂಥದ್ದು, ಇದನ್ನೆಲ್ಲ ಬಹಳ ಮಾಡಿಸ್ತೀರಾ. ಸಿ ಅದು ಅಂದ್ರೆ ಅಂದ್ರೆ ನೀವು ಏನು ಏನ್ ಮಾಡಕ್ ಹೊರಟಿದ್ದೀರಾ ಅಂದ್ರೆ ಹೋರಾಟಗಾರರನ್ನ ಕಟ್ಟಾಕಕ್ಕೆ ಹೊರಟಿದ್ದೀರಾ ಅಂತ ನಾನು ಭಾವಿಸ ಭಾವಿಸ್ತೀನಿ. ನಿಮ್ಮ ತಪ್ಪುಗಳನ್ನ ಎತ್ತಿ ತೋರ್ಸೋಂಥವ್ರನ್ನ ನೀವು ಅದನ್ನ ಅವರ ಒಂದು ಏನು ಮೂಲಭೂತ ಹಕ್ಕುಗಳನ್ನ ನೀವು ಮುರಿಯೋದಕ್ಕೆ ಹೊರಟಿದ್ದೀರಾ. ನನ್ನ ಪ್ರಕಾರ ಅದು ತಪ್ಪು. ನೀವು ಈ ಒಂದು ಮಸೂದೆನ ಮಂಡನೆ ಮಾಡಿರೋದೇ ತಪ್ಪು. ನಿಜವಾಗ್ಲೂ ಇದು ನಾಚಿಕೆಗೇಡಿನ ಸಂಗತಿ. ನನಗೆ ಬಹಳ ಈ ಒಂದು ಮಸೂದೆಗೆ ಖಂಡಿತವಾಗಿ ಒಬ್ಬ ಜನಸಾಮಾನ್ಯನಾಗಿ, ಒಬ್ಬ ವಕೀಲನಾಗಿ ಇದನ್ನ ವಿರೋಧ ವ್ಯಕ್ತಪಡಿಸ್ತೀನಿ. ಮೇ ಬಿ ಇದನ್ನ ಪ್ರತಿಯೊಬ್ಬರು ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಪ್ರತಿಯೊಂದು ಕನ್ನಡ ಪರ ಹೋರಾಟಗಾರ ಇರ್ಬೋದು, ಪ್ರತಿ ಧರ್ಮದ ಪ್ರತಿಯೊಬ್ಬ ನಾಯಕರಿಗಿರ್ಬೋದು, ಅವನಿಗೆ ಅವನದೇ ಆದ ಹಕ್ಕಿದೆ. ನಾವು ಭಾರತ ದೇಶದಲ್ಲಿ ಇರ್ತಕ್ಕಂಥದ್ದು, ನಾವು ನಮ್ಮ ನಮ್ಮ ಹಕ್ಕು, ನಮ್ಮ ಕಾನ್ಸ್ಟಿಟ್ಯೂಷನ್ ಏನಿದೆ, ಕಾನ್ಸ್ಟಿಟ್ಯೂಷನ್ ಏನಿದೆ, ನಮ್ಮ ಸಂವಿಧಾನ ಏನಿದೆ, ಅದರ ಪರವಾಗಿ ನಾವ್ ಇರ್ತೀವಿ. ಸಂವಿಧಾನದಲ್ಲಿ ನಮ್ಮ ಕಾನೂನುಗಳೆಲ್ಲ I P C, C R P ಏನೆಲ್ಲ ಏನಿತ್ತು, ಇವಾಗ B N S, B N S S ಇದರಲ್ಲಿ ಏನಿದೆ ಅದ್ರ ಪ್ರಕಾರ ಏನಿರುತ್ತೋ ಅದು ಕರೆಕ್ಟ್ ಆಗಿತ್ತು. ಆದ್ರೆ ನೀವು ಈ ದ್ವೇಷ ಭಾಷಣ ವಿರುದ್ಧ ಕಾನೂನು ಏನು ಮಂಡನೆ ಮಾಡಿದ್ರೆ ಇದು ಖಂಡಿತವಾಗಿಯೂ ರಾಜಕೀಯ ಪ್ರೇರಿತ ಅಂತ ನಾನು ಭಾವಿಸ್ತೇನೆ.